ಹಾಯ್, ಹಲೋ, ನಮಸ್ಕಾರ, welcome back to the channel. ಇವತ್ತು ಸ್ಯಾಟರ್ಡೆ ಆ್ಯಂಡ್ ನಾವು ಇವತ್ತು ಪುರದಮ್ಮ ಟೆಂಪಲ್ಗೆ ಅಂತ ಹೇಳಿ ಹೋಗ್ತಾ ಇದ್ವಿ ಗೈಸ್. ಇಲ್ಲಿ ಚಹಾ ಕುಡಿಲಿಕ್ಕೆ ಅಂತ ಹೇಳಿ ಬಂದ್ವಿ, ಫುಲ್ ರಶ್ ಉಂಟು. ಹಾಗೆ ಬೇರೆ ಹೋಟೆಲ್ಗೆ ಹೋಗುವ ಅಂತ ಹೇಳ್ಬಿಟ್ಟು ರಿಟರ್ನ್ ಹೋಗ್ತಾ ಇದ್ವಿ. ಅಷ್ಟು ರಶ್ ಉಂಟು, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇರೆ ಹೋಟ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಪ್ಲಸ್ ನಾವು ನಿನ್ನೆ ನೈಟ್ ಬಂದಿದ್ವಿ ಆಯಿತಾ ಕೆಮ್ಮಾರಕ್ಕೆ. ಸೊ ನಿನ್ನೆ ನೈಟ್ ಬಂದು ಮನೆಯಿಂದ ಐದೂವರೆ ಅಷ್ಟೊತ್ತಿಗೆ ಹೊರಟ್ವಿ. ಇವಾಗ ಟೈಮು ನೈನ್ ಆಯಿತು. ಮನೆಯಿಂದ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಹೊರಟಿದ್ವಿ. ಬೆಳಿಗ್ಗೆ ಮೂರುವರೆಗೆ ಎದ್ದು ಬಸ್ಸಲ್ಲಿ ಒಂದು ಏನು ಆರು ಗಂಟೆ ಅಷ್ಟೊತ್ತಿಗೆ ಕೂತ್ಕೊಂಡ್ವಿ. ಟೈಮ್ ಎಷ್ಟಾಯಿತು ಗೊತ್ತಾ ಗೈಸ್? ಹನ್ನೊಂದುವರೆ ಆಗ್ತಾ ಬಂತು. ಇವಾಗಷ್ಟೇ ರೀಚ್ ಆದ್ವಿ. ಆ್ಯಂಡ್ ಇನ್ನು ಇಲ್ಲಿ ಅಡುಗೆ ಎಲ್ಲ ಮಾಡಲಿಕ್ಕಿದೆ. ಪುರದಮ್ಮ ಟೆಂಪಲ್. ಇವಾಗ ನಾವು ಟೆಂಪಲ್ ಒಳಗೆ ಹೋಗ್ತಾ ಇದ್ದೀವಿ. ಹಣ್ಣು ಕಾಯಿ ತಗೊಳ್ತಾ ಇದ್ದೀವಿ. ಹಣ್ಣು ಕಾಯಿ ನೋಡಿ, ಪುರದಮ್ಮ ಟೆಂಪಲ್.
ಇವಾಗ ಪೂಜೆ ಎಲ್ಲ ಆಯಿತು, ಈಗ ಅಲ್ಲಿಗೆ ಹೋಗ್ತಿದ್ದಾರೆ, ನೋಡ್ಬೇಕಷ್ಟೇ ಎಲ್ಲಿಗಂತ ಹೇಳ್ಬಿಟ್ಟು. ಗೈಸ್ ಹಣ್ಣು ಕಾಯೆಲ್ಲ ಆಯಿತು, ಕಾಯೆಲ್ಲ ತಗೊಂಡು ನಾವು ಹೊರಡ್ಲಿಕ್ಕೆ ಆಯ್ತಾ. ನೋಡಿ ಪೂಜೆ ಕೂಡ ಮಾಡಿದ್ವಿ. ಗೈಸ್ ಇವಾಗ ನಾವು ಟೆಂಪಲಿಂದ ಅಡುಗೆ ಮಾಡ್ತಾರಲ್ವ, ಅಲ್ಲೊಂದು ರೂಮ್ ಮಾಡಿದಾರಂತ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಸಾವಿರದ ಇಬ್ಬರದ್ದು. ಸೊ ಎಲ್ಲ ಅಲ್ಲಿಗೆ ಹೋಗಿದಾರಂತ, ಈಗ ಹೋಗ್ತಾ ಇದೀವಿ ನಾವು ಸಹ. ಬಿಸ್ ರೂಮಿನ ಕಡೆ ಹೋಗ್ತಾ ಇದ್ದೀವಿ. ಬಿಸಿಲಿಲ್ಲ, ಮಳೆ ಕೂಡ ಇಲ್ಲ, ಒಂಥರ ಮೋಡ ಇದೆ ಆಯ್ತಾ ಗೈಸ್. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನಿನ್ನೆ ನೈಟ್ ಉಪ್ಪಿನಂಗಡಿಗೆ ಬಂದಿದ್ವಿ, ಅಲ್ಲಿಂದ ಇವತ್ತು ಆರು ಗಂಟೆಗೆ ನಾವು ಬಂದಿದ್ದು ಇಲ್ಲಿಗೆ. ಸೊ ಟೈಮ್ ಆಯಿತು ಗೈಸ್, ಹನ್ನೆರಡುವರೆ ಆಗ್ತಾ ಬಂತು ಇವಾಗ. ಇನ್ನು ಅಡುಗೆ ಆಗ್ಬೇಕಷ್ಟೇ. ರೂಮ್
ಸುಜಾತ, ಮಂಜುಳಾ, ಅತ್ತೆ, ಆ ಅತ್ತೆ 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 ಮೀನಾಕ್ಷಿ.
ಯಾರು ಬರ್ತೀಯಾರ?
ಇಪ್ಪತ್ತೊಂದು ಜನ ಇದ್ದಾರೆ.
ಇಲ್ಲಿ ನೋಡಿ ಗೈಸ್, ಫೈನಲಿ ಚಿಕನ್ ಸುಕ್ಕ ರೆಡಿ ಆಯಿತು. ಚಿಕನ್ ತಿನ್ನುವವರಿಗಾಗಿ ಸ್ವಲ್ಪ ಚಿಕನ್ ಆ್ಯಂಡ್ ಮಟನ್, ಅಂದರೆ ಮಟನ್ ತಿನ್ನುವವರಿಗೆ ಮಟನ್ ಮಾಡಿದ್ದಾರೆ ಆಯಿತಾ. ಸೊ ಇಲ್ಲಿ ಚಿಕನ್ ಸುಕ್ಕ ಎಲ್ಲ ರೆಡಿ ಆದಮೇಲೆ ಮಟನ್ ಬೇಯಿಸ್ತಾ ಇದ್ದಾರೆ. ಆ್ಯಂಡ್ ಮಟನ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕುಕ್ಕರ್ನಲ್ಲಿ ಎರಡೆರಡು ಸಲ ಬೇಯಿಸ್ಕೊಳ್ತಾ ಇದ್ದಾರೆ ಆಯಿತಾ. ಸೊ ಇಲ್ಲಿ ನೋಡಿ ಫೈನಲಿ ಮಟನ್ ಸ್ವಲ್ಪ ಗಸಿ ಗಸಿಯಾಗಿದೆ. ಸೊ ಅದು ಕೂಡ ರೆಡಿ ಆಯಿತು. ಇನ್ನು ಅಡುಗೆ ಆದಮೇಲೆ ದೇವರಿಗೆ ಬಡಿಸಿ ಮತ್ತೆ ಊಟ ಮಾಡುವಂಥದ್ದು ಆಯಿತಾ. ಇಲ್ಲಿ ನೋಡಿ ನಾವು ರೂಮ್ ತಗೊಂಡಿದ್ವಲ್ಲ, ಅದರಲ್ಲಿ ಪಾತ್ರೆ, ಗ್ಯಾಸ್ ಎಲ್ಲ ಕೂಡ ಬಂದಿದೆ. ಈಗ ನಾವು ಎಡೆ ಬಡಿಸಿ ದೇವರಿಗೆ ಇಡಲಿಕ್ಕೆ ಎಡೆನ ತಗೊಂಡು ಹೋಗ್ತಾ ಇದ್ದೀವಿ ಆಯಿತಾ.
ಇಲ್ಲಿ ನೋಡಿ ಗೈಸ್, ಅಡುಗೆ ಎಲ್ಲ ರೆಡಿಯಾಗಿದೆ. ನಾವೊಂದು ಇಪ್ಪತ್ತೊಂದು ಜನ ಹೋಗಿದ್ವಿ ಆಯಿತಾ. ಸೊ ಟೊಮೆಟೊ ಸಾರು ಅಂದರೆ ಕೋಳಿ ಮತ್ತು ಮಟನ್ ಸ್ವಲ್ಪ ಸುಕ್ಕ ಥರ ಆಗಿದೆ, ಸ್ವಲ್ಪ ಡ್ರೈ ಆಗಿದೆ. ನಾವು ಪೌಡರ್ ಎಲ್ಲ ಮನೆಯಿಂದ ಮಾಡ್ಕೊಂಡು ಬಂದಿದ್ರು, ಹಾಗೆ ಪೌಡ್ರ್ ಹಾಕಿ ಮಾಡಿದ್ದಲ್ವ, ಹಾಗಾಗಿ ಸ್ವಲ್ಪ ಡ್ರೈ ಆಗಿತ್ತು. ಅದಕ್ಕೆ ಟೊಮೆಟೊ ಸಾರು ಇರಲಿ ಅಂತ ಹೇಳ್ಬಿಟ್ಟು ಟೊಮೆಟೊ ಸಾರು ಕೂಡ ಮಾಡಿ ಇವಾಗ ಟೈಮ್ ಒಂದು ತ್ರೀ ತರ್ಟಿ ಫೋರ್ ಆಗ್ತಾ ಬಂದಿತ್ತು. ಸೊ ಊಟ ಕೂಡ ಮಾಡ್ತಾ ಇದ್ದೀವಿ. ಎಲ್ಲ ತುಂಬ ಚೆನ್ನಾಗಾಗಿತ್ತು. ಸೊ ನಾನಂತೂ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಇಲ್ಲಿ ನಾವು ರೂಮ್ ತೊಗೊಂಡಿದ್ವಲ್ಲ, ಅಲ್ಲೇ ಊಟ ಮಾಡ್ತಾ ಇದ್ದೀವಿ. ಗೈಸ್ ಫೈನಲಿ ಊಟ ಎಲ್ಲ ಆಯಿತು. ಇವಾಗ ರೂಮ್ ಬಿಟ್ಟು ನಾವು ಬಸ್ಸಲ್ಲಿ ಮನೆಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೇವೆ ಗೈಸ್. ಮಳೆ ಬರುವ ಹಾಗಿದೆ. ಮನೆಗೆ ಹೋಗ್ಲಿಕ್ಕೆ ಅಂತ ಹೇಳಿ ಓಡಿ ಓಡಿ ಬರ್ತಾ ಇದ್ದಾರೆ. ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೇವೆ.
ಆಯ್ತು, ಕಾರ್ಯಕ್ರಮ ಎಲ್ಲ ಮುಗೀತು, ಒಳ್ಳೆ ಸೂಪರ್ ಆಯ್ತು.
ಹೇಗಾಯ್ತು? ಹಾ, ಎಷ್ಟು ಊಟ ಮಾಡಿದ್ರಿ?
ಸೂಪರ್ ಊಟ, ಮಟನ್ ಚಿಕನ್ ಸೂಪರ್ ಊಟ.
ಎಷ್ಟು? ಹಾ,
ಮೂರು ಸಲ ಊಟ ಮಾಡಿದೆ ನಾನು. ಹ್ಮ್, ಸಖತ್ತಾಗಿತ್ತು, ಇತ್ತು ಸೂಪರ್.
ಮಟನ್ ಸಾರು, ಹಾ ಹಾ, ಬೇರೆ
ಮಟನ್ ಸಾರು ಸೂಪರ್ ಆಗಿತ್ತು, ಚಿಕನ್ ಸಾರು ಸೂಪರ್ ಆಗಿತ್ತು. ಆಮೇಲೆ ಟೊಮೆಟೊ ಸಾರು ಮಾಡಿದ್ರು ಸೂಪರ್. ಇಲ್ಲ, ಸಖತ್ತಾಗಿದೆ, ಸೂಪರ್ ಆಗಿದೆ.
ಹಾ, ಬರ್ತಾ ಇದ್ದಾರೆ. ಅವರಿಗೆ ರೂಮ್ ಬಿಟ್ಟು ಬರ್ಲಿಕ್ಕೆ ಮನಸ್ಸಿಲ್ಲ. ಫೈನಲ್ ನಮ್ಮ ಬಸ್ ಬಂತು, ನಾವು ಹೋಗ್ತಾ ಇದ್ದೇವೆ. ಬೈ ಮಾಡಿರಾ?
ಬನ್ನಿ ಸೌಮ್ಯಕ್ಕ ಬನ್ನಿ.
ಇದು ಹೋಟ್ಲ್ ಇಂಡಿಯಾ.
ಫೈನಲಿ ನಾವು ಪುರದಮ್ಮ ಟೆಂಪಲ್ ನೋಡಿ ಇವಾಗ ಮನೆಗಂತ ಹೇಳಿ ಹೊರಟ್ವಿ. ಹಾಗೆ ಇವಾಗ ಟೈಮ್ ಒಂದು ನಾಲ್ಕೂವರೆ ಆಯಿತು. ಹಾಸನದಲ್ಲಿ ನಮ್ಮವ್ರದ್ದೊಂದು ಮನೆ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಟೀ ಕುಡಿದು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಟೀ ಎಲ್ಲ ಮಾಡಿ ಕೊಟ್ಟಿದ್ರು, ತುಂಬ ಚೆನ್ನಾಗಾಗಿತ್ತು. ಹಾಗೆ ಇವರು ಮನೆ ಗಾರ್ಡನಲ್ಲಿ ತುಂಬಾ ಚೆನ್ನಾಗಿರುವಂಥ ಗಿಡಗಳನ್ನು ನೆಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಆಯಿತಾ. ಸೊ ನಾವು ಕೂಡ ಒಂದು ಗಿಡನ ಕೊಡಿ ಅಂತ ಹೇಳಿದ್ವಿ. ಸೊ ಒಂದು ಗಿಡ ಕೂಡ ಕೊಟ್ಟರು ಆಯಿತಾ, ದಾಸವಾಳದ್ದು. ಸೊ ಇದೇ ಅವರ ಮನೆ. ಸೊ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಇವಾಗ ಮತ್ತೆ ಹೊರಟ್ವಿ ನಾವು. ಇಷ್ಟೊತ್ತು ಮಳೆ ಇತ್ತು, ಬಟ್ ಇವಾಗ ಮಳೆ ಕೂಡ ಕಮ್ಮಿ ಆಯಿತು. ನಮ್ಮ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯೂಶ್ವಲ್ ಆಗಿ ನನಗೆ ಒಂದು ಎರಡು ಗಂಟೆ ಬಸ್ಸಲ್ಲಿ ಕೂತ್ಕೊಂಡ್ರೆ ಒಂಥರ ಫೀಲ್ ಆಗುತ್ತೆ, ಬಟ್ ಇವತ್ತಂತೂ ಯಾವುದೇ ಫೀಲ್ ಆಗಿಲ್ಲ, ತುಂಬಾ ಖುಷಿ ಆಗ್ತಾ ಇತ್ತು ಆಯಿತಾ. ಸೊ ವೆದರ್ ನೋಡ್ತಿರ್ಬೋದು, ಸೂರ್ಯ ಮುಳುಗ್ಲಿಕ್ಕೆ ಬರ್ತಾ ಇದ್ದಾನೆ. ಹಾಗೆ ಬರ್ತಾ ಡಿ ಜೆ ಡ್ಯಾನ್ಸ್ ಅಂತ್ಯಾಕ್ಷರಿ ಎಲ್ಲ ಆಡ್ಕೊಂಡು ಮನೆಗೆ ಬಂದ್ವಿ.
ಸೀರೆ ಮಲ್ಲಿಗೆ ಮುಡಿದೋ ಯಾರಿಗೂ ಬಾದಿರ್ಮೆ ವಾವ.
ನೆನೆಯಮ್ಮ ಗುರುರಾಯರ ನೆನೆಯಮ್ಮ ಮಮ್ಮ. ಅವಳಿಗೆ ನನ್ನ ಕನಸು ಮೀಸಲು, ಆ ನನಸು ಮೀಸಲು.
ಲಾಲಿಸಿದಳು ಯಶೋದೆ ಮಗನ, ಲಾಲಿಸಿದಳು ಮಗನ ಯಶೋದೆ ಲಾಲಿಸಿದಳು ಮಗನ.
ನಾನಿನ್ನ ಮರೆಯಲಾರೆ.
ರಾಯರು ಬಂದರು ಆ ತಣನ ದಿನ ಧರಣಿಯಲಿ ಹಸುವಿನ ಜನನ, ಮಲೆನಾಡಿನ ಮಲೆ ಹಾಡಿನ ಮಾತಿನ ಹೊಸತನ ಸವಿದೆನ.
ನಮ್ಮೂರ ಮಂದಾರ ಹೂವೇ, ನಮ್ಮೊಳಗಿನ ಬಂದಳದ ಚೆಲುವೆ.
ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ ಗೈಸ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.